ಎಲ್ಲರಿಗೂ ನಮಸ್ಕಾರ, welcome back to my channel. It's Rangada Rangoli channel. ಎಲ್ಲ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಏನಪ್ಪ ಇವತ್ತು ಈ ಥರ ಸ್ವೆಟರ್ ಹಾಕ್ಕೊಂಡು ಬಂದಿದ್ದಾರೆ ಅಂತೀರಾ? ತುಂಬ ಅಂದರೆ ತುಂಬ ಚಳಿ ಇದೆ, ಇರೋಕ್ಕಾಗ್ತಾ ಇಲ್ಲ ಮನೆಯೊಳಗೆ, ಅಷ್ಟು ಚಳಿ ಇದೆ. ಸೊ ಅದಕ್ಕೋಸ್ಕರ ಬಿಸಿಲೇ ಇಲ್ಲ ನಮ್ಮ ಕಡೆ ಅಂತಲೇ ಹೇಳ್ಬೋದು. ಬನ್ನಿ ಇವತ್ತು ಯಾವ ರೀತಿ ರಂಗೋಲಿನ ಹಾಕ್ತೆ, ಶುಕ್ರವಾರದ ರಂಗೋಲಿ ಸ್ಪೆಷಲ್ ರಂಗೋಲಿ ಹೇಗಿರುತ್ತೆ ಮತ್ತು ರಂಗೋಲಿ ಲಾಗ್ ಹೇಗಿರುತ್ತೆ ಅಂತ ನೋಡ್ಕೊಂಬರೋಣ ಅಂತ ಹೇಳ್ತಾ ಬನ್ನಿ ಕ್ವಿಕ್ಕಾಗಿ. ನಾನಿವತ್ತು ಎದ್ದಾಗ ಐದು ಗಂಟೆ ಆಗಿತ್ತು. ಬಟ್ ನಮ್ಮ ಗಡಿಯಾರದಲ್ಲಿ ಐದು ಇಪ್ಪತ್ತು ತೋರಿಸ್ತಾ ಇದೆ. ನಾನು ಯಾವಾಗಲೂ ಫಾಸ್ಟ್ ಇಟ್ಟಿರ್ತೀನಿ ಗಡಿಯಾರನ, ಯಾಕಂದರೆ ವೀಕ್ಷ ಬೇಗ ರೆಡಿ ಆಗಲ್ಲ ಅಂದ್ಬಿಟ್ಟು ರೀಸನ್ಗೆ ಟ್ವೆಂಟಿ ಮಿನಿಟ್ಸು ಫಾಸ್ಟ್ ಇರುತ್ತೆ ನಮ್ಮ ಗಡಿಯಾರ. ಸೊ ಬನ್ನಿ ನೋಡಿ, ಎಲ್ಲ ಫುಲ್ ಕತ್ತಲೆ ಇದೆ. ನಾನು ಬೆಳಗ್ಗೆ ಎದ್ದ ತಕ್ಷಣ ಹೋಗ್ಬಿಟ್ಟು ಸೂರ್ಯಂಗೆ ನಮಸ್ಕಾರ ಹಾಕ್ಬಿಟ್ಟು ತುಳಸಿ ಗಿಡಕ್ಕೆ ಕೈನ ಮುಗ್ಬಿಟ್ಟು ಕೆಲಸನ ಶುರು ಮಾಡೋಣ ಅಂತ ಬಂದೆ. ಇಷ್ಟೆಲ್ಲ ಕ್ಲೀನ್ ಮಾಡಬೇಕಾಯ್ತು. ಕ್ಲೀನ್ ಮಾಡೋಕ್ಕೂ ಮುಂಚೆ ತುಂಬ ಚಳಿ ಆಗ್ತಿತ್ತು ಅಂದ್ಬಿಟ್ಟು ಒಂದು ಲೋಟ ಬಿಸಿನೀರು ಕುಡ್ಬಿಟ್ಟು ಹೋಗೋಣ ಅಂತ ಅಂದ್ಬಿಟ್ಟು ನೀರು ಕಾಯಿಸ್ಕೊಂಡ್ಬಿಟ್ಟು ಬಿಸಿನೀರು ಕುಡಿದ್ಬಿಟ್ಟು ಕೆಲಸ ಮಾಡೋಣ ಅಂತ ಹೋದೆ. ಒಂದು ಲೋಟ ಬಿಸಿನೀರು ಕುಡಿದ್ಮೇಲೆ ಸ್ವಲ್ಪ ರಿಲ್ಯಾಕ್ಸ್ ಅಂತು. ಅದಾದಮೇಲೆ ಹೋಗಿ ಆಚೆ ಎಲ್ಲ ಕ್ಲೀನ್ ಮಾಡಾದಮೇಲೆ ಸ್ನಾನ ಮಾಡ್ಕೊಂಡು ಬಂದುಬಿಟ್ಟು ಈಗ ಬಂದು ಬಾಗಿಲಿಗೆ ಕುಂಕುಮ ಮತ್ತು ಅರಿಶಿನ ಇಡೋಣ ಮತ್ತು ರಂಗೋಲಿ ಹಾಕೋಣ ಅಂತ ಬಂದೆ. ಬಟ್ಟು ಬಿಸಿ ನೀರು ಕುಡಿದು ಸ್ನಾನ ಮಾಡಿದ್ಮೇಲೆ ಸ್ವಲ್ಪ ರಿಲೀಫ್ ಅನ್ನಿಸ್ತು. ಅದಾದಮೇಲೆ ಬಂದೆ. ಇವತ್ತು ನೋಡಿ ಎಲ್ಲರೂ ಬಾಗಿಲಿಗೆ ನೀರು ಅಂದರೆ ಹೊಸ್ಲು ಒರೆಸ್ಬೇಕಾದ್ರೆ ಏನೆಲ್ಲ ಹಾಕ್ಕೊತಾರೆ ಅಂದರೆ ಒಬ್ಬೊಬ್ಬರು ಪನ್ನೀರು ಹಾಕ್ತಾರೆ, ಅದಕ್ಕೆ ಗಂಜಲ ಏನೋ ಹಾಕ್ಕೊತಾರೆ. ಸೊ ನಾನು ಹೇಳ್ತಾ ಇದ್ದೀನಿ ಏನೂ ಹಾಕೋಲ್ಲ, ಬಟ್ ಒಳ್ಳೆ ಶುದ್ಧವಾಗಿರುವಂತಹ ನೀರನ್ನ ತೊಗೊಂಡು ಬಾಗಿಲನ್ನ ಒರೆಸ್ಕೊತೀನಿ ಅಂತಲೇ ಹೇಳ್ಬೋದು. ಅದು ಬಿಟ್ಟರೆ ಬೇರೆ ಏನೂ ಹಾಕೋದಿಲ್ಲ. ನಾನು ಏನು ಮಾಡ್ತೀನೋ ಅದನ್ನೇ ಮಾತ್ರ ತೋರಿಸ್ತಾ ಇದ್ದೀನಿ. ಅಂದರೆ ಒಳ್ಳೆ ನೀರು ಅಂದರೆ ಕುಡಿಯುವಂಥ ನೀ ಕುಡಿಯುವ ನೀರಿಗೆ ಯೋಗ್ಯವಾದಂತಹ ಮತ್ತು ಯೂಸ್ ಮಾಡುವಂತಹ ನೀರನ್ನ ತೊಗೊಂಡಿದ್ದೀನಿ ಬಾಗಿಲು ಒರೆಸೋಕ್ಕೆ. ಅದಾದಮೇಲೆ ಅರಿಶಿನ ಕುಂಕುಮನ ಇಟ್ಕೊಂಡು ಇವತ್ತು ಸ್ವಲ್ಪ ಡಿಫ್ರೆಂಟಾಗಿ ಬಾಗಿಲಿಗೆ ರಂಗೋಲಿನ ಹಾಕ್ತಾಯಿದ್ದೀನಿ. ಅಂದರೆ ಹೊಸ್ಲು ರಂಗೋಲಿ ತುಂಬ ಈಸಿಯಾಗಿದೆ, ಕ್ವಿಕ್ಕಾಗಿ ಕೂಡ ಹಾಕೊಬೋದು. ನೋಡಿ ತುಂಬ ಗ್ರ್ಯಾಂಡಾಗಿ ಕೂಡ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ಫಸ್ಟು ಹೊಸ್ಲಿಗೆ ರಂಗೋಲಿನ ಹಾಕ್ಕೊಂಡು ಕುಂಕುಮ ಹಾಕ್ಕೊಂಡು ನಂತರ ಅದಕ್ಕೆ ಸ್ವಲ್ಪ ಡಿಸೈನ್ನ ಕೊಟ್ಟೆ. ಆಮೇಲೆ ಇನ್ನೊಂದು ಏನು ಹೇಳಬೇಕು ಅಂದರೆ, ಹೊಸ್ಲನ್ನ ನಾವು ಪರ್ಕೆಯಿಂದ ಸೋ ಸಾಕು ಸೋ ಏನು ಸೋಗಿಸ್ಬಾರ್ದು. ಪರ್ಕೆ ಲಕ್ಷ್ಮಿ ಸಮಾನ ಕೂಡ. ಆದರೆ ಇಲ್ಲಿ ಹೊಸ್ಲಲ್ಲಿ ಲಕ್ಷ್ಮಿ ನೆಲೆಸಿರ್ತಾಳೆ, ಅವಮಾನ ಮಾಡ್ದಂಗೆ ಆಗುತ್ತೆ ಅಂದ್ಬಿಟ್ಟು ನಾನು ನಾನು ಯಾವಾಗಲೂ ಮಾಡೋದು ಪರ್ ಫಸ್ಟು ಬಟ್ಟೆಯಿಂದ ಒರೆಸ್ಕೊಂಬಿಟ್ಟು ಆಮೇಲೆ ಒಂದು ಬಟ್ಟೆ ತೊಗೊಂಡು ಅದನ್ನು ಒರೆಸ್ಕೊತೀನಿ, ಪರ್ಕೆನ ಸೋಗ್ಸೋದಿಲ್ಲ. ಈಗ ಕುಂಕುಮನ ಇಟ್ಟೆ, ರಂಗೋಲಿ ನೋಡಿ ಈ ರೀತಿ ಬಿಟ್ಟಿದ್ದೀನಿ. ಆಮೇಲೆ ಲೆಫ್ಟ್ ಸೈಡು ಮತ್ತು ರೈಟ್ ಸೈಡು ಜಯ ಮತ್ತು ವಿಜಯ ಅಂತ ಅಂದ್ಬಿಟ್ಟು ಬರಿತಾ ಇದ್ದೀನಿ. ಇದು ಬಾಗಿಲಿಗೆ ಬರೆದ್ರೆ ತುಂಬಾ ವಿಶೇಷ ಅಂತಲೇ ಹೇಳ್ಬೋದು. ಲೆಫ್ಟ್ ಸೈಡು ಜಯ ಅಂತ ಬರಿಬೇಕು, ರೈಟ್ ಸೈಡು ವಿಜಯ ಅಂತ ಬರಿಬೇಕು. ನನಗೆ ಈ ವಿಷಯ ಗೊತ್ತಾಗಿದ್ದು ನಮ್ಮ ಮನೆ ಬಿಲ್ಡಿಂಗಲ್ಲಿ ಕೆಳಗಡೆ ಮನೆ ಆಂಟಿ ಬರಿತಾ ಇದ್ದರು. ಆವಾಗ ಕೇಳಿದಾಗ ಹೇಳಿದ್ರು. ಬಟ್ ಏನು ಅಂತ ಹೇಳಬೇಕು ಅಂದರೆ ಇದಕ್ಕೆ ಅಂದ್ಬಿಟ್ಟು ಒಂದು ವಿಡಿಯೋ ಮಾಡ್ತೀನಿ, ಆವಾಗ ಹೇಳ್ತೀನಿ. ಬಟ್ ಇವತ್ತು ಬರೆದಿದ್ದೀನಿ ನೋಡಿ. ಪ್ರತಿನಿತ್ಯ ಬರೆಯೋದ್ರಿಂದ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಮಧ್ಯದಲ್ಲಿ ನಾನಿವತ್ತು ಶುಕ್ರವಾರ ಆಗಿರೋದ್ರಿಂದ ಕಮಲವನ್ನು ಬಿಡ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬಂತು ಕಮಲ. ಕಷ್ಟ ಹಾಕ್ಕೊಂಡು ತುಂಬ ಸಿಂಪಲಾಗಿ ಆ್ಯಂಡ್ ಕ್ವಿಕ್ಕಾಗಿ ಇದನ್ನು ಮುಗಿಸ್ಕೊಂಡೆ ಅಂತಲೇ ಹೇಳ್ಬೋದು.
ತುಂಬ ಬ್ಯೂಟಿಫುಲ್ಲಾಗಿ ಬಂದಿದೆ ಅಂತಲೇ ಹೇಳ್ಬೋದು. ಆಮೇಲೆ ಏನು ಅಂತಂದರೆ ವೀಡಿಯೋ ಮಾಡಬೇಕಾದ್ರೆ ಸರಿಯಾಗಿ ಸ್ಟ್ಯಾಂಡ್ ಇಟ್ಟಿರಲಿಲ್ಲ, ಸೊ ಫೇಸ್ ಕಾಣಿಸ್ತಾ ಇಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇವತ್ತು ಶುಕ್ರವಾರ ಆಗಿರೋದ್ರಿಂದ ನಾನು ಶು ಲಕ್ಷ್ಮಿಗೆ ಸಂಬಂಧಪಟ್ಟಂಥ ಒಂದು ರಂಗೋಲಿನ ಹಾಕ್ತಾಯಿದ್ದೀನಿ. ಅಂತ ಅಂದರೆ ಹದಿನೈದರಿಂದ ಆರು ಚುಕ್ಕಿನ ಸಾರಿ ಹದಿನೈದರಿಂದ ಎಂಟು ಚುಕ್ಕಿನ ಇಟ್ಕೊಂಡಿದ್ದೀನಿ. ಕಮಲ ರಂಗೋಲಿನ ಹಾಕೋಣ ಅಂದ್ಬಿಟ್ಟು. ಸೊ ಲಕ್ಷ್ಮಿಗೆ ಪ್ರಿಯವಾದ ಒಂದು ಕಮಲ ಹೂವನ್ನು ಹಾಕ್ತಾಯಿದ್ದೀನಿ. ಇದರಲ್ಲಿ ಮೂರು ಕಮಲಗಳು ಬರುತ್ತೆ. ಹದಿನೈದರಿಂದ ಎಂಟು, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಹದಿನೈದರಿಂದ ಎಂಟು ಮಧ್ಯ ಚುಕ್ಕಿ ಆಗಿರುತ್ತೆ. ಸೊ ಬಿಡ್ತಾ ಇದ್ದೀನಿ ನೋಡಿ. ಈಗ ತುಂಬ ಈಸಿಯಾಗಿ ಕ್ವಿಕ್ಕಾಗಿ ಹಾಕೊಬೋದು, ತುಂಬ ಲೇಟಾಗಿ ಡ್ರ್ಯಾಗ್ ಮಾಡ್ತಾ ಹೋಗಲ್ಲ. ಆ ರೀತಿ ರಂಗೋಲಿನ ತೋರಿಸಿದ್ದೀನಿ. ತುಂಬ ಈಸಿಯಾಗಿದೆ. ಇದಕ್ಕೆ ಕಲರ್ ಕಾಂಬಿನೇಷನ್ ಕೊಟ್ಟರಂತೂ ಸಖತ್ತಾಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ಬಟ್ ನಾನಿವತ್ತು ಯಾವುದೇ ಕಲರ್ನ ಯೂಸ್ ಮಾಡಿಲ್ಲ, ವೈಟ್ ಫ್ಲೋರ್ ಮಾತ್ರ ಯೂಸ್ ಮಾಡಿದ್ದೀನಿ, ಅಂದರೆ rangoli ಮಾತ್ರ ಯೂಸ್ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ. ಅದರಲ್ಲೇ ಸ್ವಲ್ಪ ಅಡಿಷ್ನಲ್ನ ಡಿಸೈನ್ನ ಕೊಟ್ಟಿದ್ದೀನಿ ಅಂತಲೇ ಹೇಳ್ಬೋದು. ಅದು ಬಿಟ್ಟರೆ ಬೇರೆ ಯಾವುದೇ ರೀತಿ ಕಲರ್ನ ಯೂಸ್ ಮಾಡಿಲ್ಲ. ನೀವು ರೆಡ್ಡು, ಪಿಂಕು ಮತ್ತು ಮಧ್ಯದಲ್ಲಿ ಯೆಲ್ಲೋ ಯೂಸ್ ಮಾಡಿದ್ರೆ ಸಖತ್ ಕ ಸ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಮತ್ತು ಎಲೆಗಳಿಗೆ ಗ್ರೀನ್ನ ಯೂಸ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮಧ್ಯದಲ್ಲಿ ಫ್ಲವರ್ ಥರ ಮಾಡಿದ್ರೆ ಅದಕ್ಕಿನ್ನೂ ಗ್ರ್ಯಾಂಡ್ ಲುಕ್ ಬರುತ್ತೆ ಅಂತಲೇ ಹೇಳ್ಬೋದು. ಇದನ್ನು ನಾನು ಏಯ್ತ್ ಸ್ಟ್ಯಾಂಡರ್ಡಲ್ಲಿ ಒಂದು ಸ್ಟೋರಿ ಇದೆ, ಏಯ್ತಲ್ಲಿ ಇರಬೇಕಾದ್ರೆ ಈ ರಂಗೋಲಿನ ಹಾಕಿದೆ. ನನಗೆ ಇದಕ್ಕೆ ಫಸ್ಟ್ ಪ್ರೈಸ್ ಬಂದಿತ್ತು. ಏಯ್ತ್ ಸ್ಟ್ಯಾಂಡರ್ಡಲ್ಲಿ rangoli ಕಾಂಪಿಟೇಷನ್ ಇಡ್ತಾರೆ ಸ್ಕೂಲಲ್ಲಿ, ಆ ಟೈಮಲ್ಲಿ ಹಾಕಿದಾಗ ಕ ಫಸ್ಟ್ ಪ್ರೈಸ್ ಬಂದಿತ್ತು. ಮತ್ತು ಇದೇ ರಂಗೋಲಿನ ಇನ್ನೊಂದು ಸಲ ನಾನು ಗಣೇಶ ಕೂರಿಸಿದ್ರು, ಅವಾಗೆಲ್ಲ ಗಣೇಶ ಕೂರಿಸ್ತಾ ಇದ್ರು, ಕೂರಿಸ್ಬೇಕಾದ್ರೆ ಕಾಂಪಿಟೇಷನ್ ಇಡ್ತಾಯಿದ್ರು, rangoli ಕಾಂಪಿಟೇಷನ್ ಅಂತ. ಈಗಲೂ ಕೂಡ ಕೆಲವೊಂದು ಕಡೆ ಇಡ್ತಾರೆ. ಆವಾಗ ಹಾಕಿದ್ದೆ. ಆವಾಗಲೂ ಕೂಡ ನನಗೆ ಅದು ಆವಾಗ ನಾನು ಏನಿಲ್ಲ ಅಂದರೂ ಒಂದು ನೈನ್ತ್ ಸ್ಟ್ಯಾಂಡರ್ಡ್ ಇದ್ದೆ ಅನಿಸುತ್ತೆ, ನೈನ್ತೋ ಟೆಂತೋ ಇದ್ದೋ ಅನಿಸುತ್ತೆ, ಆವಾಗ ಹಾಕಿದ್ದೆ. ಆವಾಗಲೂ ಕೂಡ ಇದಕ್ಕೆ ನನಗೆ ಫಸ್ಟ್ ಪ್ರೈಸ್ ಬಂದಿತ್ತು ಅಂತಲೇ ಹೇಳ್ಬೋದು. ಅದಕ್ಕೆ ಈ rangoli ನಂಗೆ ತುಂಬ ಫೇವ್ರೇಟು. ಬಟ್ ಹಾಕೋ ರೀತೀಲಿ ಕಲರ್ ಕಾಂಬಿನೇಷನ್ ಚೇಂಜ್ ಮಾಡ್ತಾ ಇರ್ತೀನಿ. ಬಟ್ ಇವತ್ತು ಯಾವುದೇ ಕಲರ್ನ ಯೂಸ್ ಮಾಡಿಲ್ಲ. ಒನ್ ಟೈಮ್ ಯಾವಾಗಾದರೂ ಹಾಕಿ ತೋರಿಸ್ತಿ ತೋರಿಸಿದ್ದೀನಿ ಆ್ಯಕ್ಚುಲಿ ಇದು ಇದನ್ನು ಆಲ್ರೆಡಿ ಒಂದು ಸಲ ರಂಗೋಲಿನ, ಬಟ್ ಕಲರ್ ಹಾಕಿದ್ದೀನಿ ಅನಿಸುತ್ತೆ. ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗೂ ಕಾಣಿಸುತ್ತೆ, ತುಂಬ ಗ್ರ್ಯಾಂಡ್ ಲುಕ್ಕನ್ನು ಕೊಡುತ್ತೆ ಅಂತಲೇ ಹೇಳ್ಬೋದು ಈ rangoli. ನೋಡಿ, ತುಂಬ ಅಂದರೆ ತುಂಬ ಮೂರು ಕಮಲ ಬರುತ್ತೆ, ಮಧ್ಯದಲ್ಲಿ ಏನು ಬರುತ್ತೆ ಅಂತ ಗೆಸ್ ಮಾಡಿ ನೋಡೋಣ ಅಂತ ಹೇಳ್ತಾ. ಮತ್ತು ಇವತ್ತು ಏನು ಅಂತ ಅಂದರೆ ಸ್ವಲ್ಪ ಲೇಟಾಗಿ ಎದ್ದಿರೋದ್ರಿಂದ ತುಂಬ ಟೈಮ್ ಆಗೇ ಹೋಯ್ತು ಗೊತ್ತಾ. ಬ್ರೇಕ್ಫಾಸ್ಟ್ ಮಾಡಬೇಕಾಗಿತ್ತು, ಪೂಜೆ ಮಾಡಬೇಕಾಗಿತ್ತು. ಲೇಟು ಅಂದರೆ ನಿನ್ನೆ ಫೋರ್ ಓ ಕ್ಲಾಕ್ ಎದ್ದಿದ್ದಕ್ಕೆ ಎಲ್ಲ ಕೆಲಸನೂ ಆಗಿತ್ತು ಆಲ್ಮೋಸ್ಟು. ಇವತ್ತು ಫೈ ಫೈಗೆ, ಯಾಕಂದರೆ ಮಧ್ಯಾಹ್ನ ನೈಟ್ ಮಲಗಿದ್ದು ಲೇಟು, ಮತ್ತು ಬೆಳಗ್ಗೆನೂ ಬೇಗ ಎದ್ದಿದ್ದೆ, ಮತ್ತು ಮಧ್ಯಾಹ್ನ ಎಲ್ಲೂ ಮಲಗಲೇ ಇಲ್ಲ ನಾನು. ಸೊ ಅದಕ್ಕೆ ಹೇಳೋಕ್ಕೆ ಆಗ್ತಿರ್ಲಿಲ್ಲ. ಮತ್ತು ಸಖತ್ ಚಳಿ, ಆ ಚಳಿಗೂ ಅದಕ್ಕೂ ಇನ್ನೂ ಮಲಗೋಣ ಅನಿಸ್ತಾಯಿತ್ತು. ಮೂರುವರೆಗೆ ಅಲಾರಾಮ್ ಹೊಡ್ಕೊಂಡಿದ್ದಕ್ಕೆ ಇವತ್ತು ನಾನು ಎದ್ದಿರೋದು ಐದು ಗಂಟೆಗೆ. ತೋರಿಸಿದ್ನಲ್ಲ ಟೈಮ್ ನಿಮಗೇನೆ. ಸೊ ಆ ಟೈಮ್ಗೆ ಎದ್ದಿದ್ದಾಯಿತು. ಆಮೇಲೆ ನೋಡಿ, ಇವಾಗ ನಾನು ಹೇಳ್ದಂಗೆ ಮೂರು ಕಮಲ ಫಿನಿಶ್ ಆಯಿತು. ಈಗ ಮೂರು ಸೈಡೂ ಶಂಖ ಬರುತ್ತೆ.
ತುಂಬ ತುಂಬ ಅಂದರೆ ತುಂಬ ಈಸಿ, ತುಂಬ ಗ್ರ್ಯಾಂಡ್ ಲುಕ್ ಅಂತಲೇ ಹೇಳ್ಬೋದು. ಸ್ವಲ್ಪ ಹದಿನೈದರಿಂದ ಎಂಟು ದೊಡ್ಡ ಚುಕ್ಕಿ ಅನಿಸ್ಬೋದು, ಬಿಟ್ಟರೆ ಅದನ್ನು ಕೂಡ ತುಂಬ ಚಿಕ್ಕದಾಗಿ ಕಾಣಿಸುತ್ತೆ. ಮೂರು ಕಡೆಯೂ ಮೂರು ಶಂಖ ಬರುತ್ತೆ, ಮೂರು ಕಮಲ ಬರುತ್ತೆ. ಅದಕ್ಕೆ ನಾನು ಸ್ವಲ್ಪ ಶೇಡ್ ಮಾಡ್ತಾಯಿದ್ದೀನಿ ನೋಡಿ. ಆ ಥರ ಶೇಡ್ ಕೊಟ್ಟಾಗ ಇನ್ನೂ ಗ್ರ್ಯಾಂಡ್ ಲುಕ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಂದರೆ ತುಂಬ ಚೆನ್ನಾಗಿ ಬಂತು rangoli ಅಂತಲೇ ಹೇಳ್ಬೋದು. ನಾನು rangoli ಬಿಡಿಸ್ಬೇಕಾದ್ರೆ ಯೋಚನೆ ಮಾಡ್ತಾ ಇದ್ದೆ, ಏನು ಅಂತ ಅಂದರೆ, ಏನಪ್ಪ ಈಗ rangoli ಏನೋ ಬಿಡಿಸಾಕ್ಬಿಡುತ್ತೆ, ತಿಂಡಿಗೆ ಏನು ಮಾಡೋದು, ತುಂಬ ಟೈಮ್ ಬೇರೆ ಆಗ್ತೈತೆ ಅಂತ ನಾನು rangoli ಬಿಟ್ಕೊಂಡೇ ಯೋಚನೆ ಮಾಡ್ತಾಯಿದ್ದೆ. ನಂದು ಈ ಥರ ಒಂದು ಮೈಂಡು, ಕೆಲಸ ಇಲ್ಲಿ ಮಾಡ್ತಾಯಿದ್ರೆ ಮನಸ್ಸು ಇನ್ನೆಲ್ಲೋ ಇರುತ್ತೆ, ಯಾಕಂದರೆ ಟೆನ್ಷನ್ನು. ಸೊ ಅದಕ್ಕೆ ಹೇಗಿದ್ರೂ ಲೇಟಾಗಿಬಿಡುತ್ತೆ, ಪುಳಿಯೋಗರೆ ಬೇಗ ಆಗಿಬಿಡುತ್ತೆ, ಪುಳಿಯೋಗರೆ ಮಾಡಿಬಿಡೋಣ ಅಂತ ಮನಸ್ಸಲ್ಲಿ ಪ್ಲ್ಯಾನ್ ಮಾಡ್ತಾಯಿದ್ದೆ. ಇವಾಗ ಈಗ ನಾನು ನಿಮಗೆ ಹೇಳ್ತಾ ಇದ್ದೀನಲ್ಲ, rangoli ಹಾಕ್ತಿದ್ದೀನಲ್ಲ, ಆವಾಗ rangoli ಅಂತೂ ಕೊನೆಗೂ ಫಿನಿಶ್ ಆಯಿತು. ನಾನು ಒಂದು ಫ್ಲವರ್ನ ಇಟ್ಟು rangoli ನ ಈ ರೀತಿ ನೋಡಿ, ತುಂಬ ಅಂದರೆ ತುಂಬಾ ಬ್ಯೂಟಿಫುಲ್ಲಾಗಿ ಬಂದಿದೆ ನೋಡಿ. ಈಗ ಹತ್ರದಿಂದ ಹೇಗೆ ಕಾಣಿಸ್ತಾ ಇದೆ rangoli ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ ಅಲ್ವಾ? ಯಾವುದೇ ಕಲರ್ ಯೂಸ್ ಮಾಡಲಿಲ್ಲ ಅಂದ್ರೂ ಇದರಲ್ಲಿ ಏನೋ ಒಂದು ಡಿಫ್ರೆಂಟ್ ಇದೆ, ಏನು ಅಂತ ನೀವು ನನಗೆ ಹೇಳಲೇಬೇಕು. ಯಾರು ಪೂರ್ತಿಯಾಗಿ ವಿಡಿಯೋನ ನೋಡಿರ್ತೀರೋ ಅವ್ರಿಗೆ ಗೊತ್ತಾಗಿರುತ್ತೆ ಏನು ಡಿಫ್ರೆಂಟ್ ಇದೆ ಮೂರು ಕಮಲ್ಗೂ ಅಂತ ಅಂದ್ಬಿಟ್ಟು ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ನೆಕ್ಸ್ಟು ನೋಡಿ, ಬಾಗಿಲಿಗೆ ಹಾಕಿದಂಥ rangoli ನ ಸ್ವಲ್ಪ ಝೂಮ್ ಔಟಲ್ಲಿ ನಾನು ತೆಗ್ದಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ. ಮತ್ತು ಜಯ ಮತ್ತು ವಿಜಯ ಅಂತ ಹಾಕಿದ್ದೀನಲ್ಲ, ಇದನ್ನು ಎವ್ರಿಡೇ ಹಾಕಿ ತುಂಬ ಒಳ್ಳೆಯದು. ಯಾವ ಯಾಕೆ ಅಂದ್ಬಿಟ್ಟು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಗೆ ಹೇಳ್ತೀನಿ. ಅದಾದಮೇಲೆ ನಾನು ತುಳಸಿ ಕಟ್ಟೆ ಹತ್ರ ಬಂದೆ. ತುಳಸಿ ಕಟ್ಟೆಗೆ ಬರೋಷ್ಟರಲ್ಲಿ ಆಲ್ರೆಡಿ ಸೂರ್ಯ ಮೂಡ್ತಾ ಇದ್ದ. ಬಾರಪ್ಪ ಅಂದ್ಕೊಂಡು ಬಂದ್ಯಾ ಬಾ ಅಂತ ಅಂದ್ಬಿಟ್ಟು ಕರೆದ್ಬಿಟ್ಟು ನೆಕ್ಸ್ಟು ತುಳಸಿ ಕಟ್ಟೆನ ಸ್ವಲ್ಪ ನೋಡೋಣ, ಅಲ್ಲಿಗೆ ಸ್ವಲ್ಪ rangoli ನ ಹಾಕಿಬಿಡೋಣ ಅಂತ ಅಂದ್ಬಿಟ್ಟು rangoli ಹಾಕೋಕೆ ಬಂದೆ. ಇದು ನಮ್ಮ ಮನೆ ಮುಂದೆ ಇರುವಂತಹ ಹೊಲ ಇದು. ತುಂಬ ಚೆನ್ನಾಗಿ ಕಾಣಿಸುತ್ತೆ ಮನೆ ಮೇಲೆ, ನಮ್ಮ ಮನೆ ಹತ್ರ ನಿಂತ್ಕೊಂಡು ನೋಡಿದ್ರೆ. ಅದಾದಮೇಲೆ ತುಳಸಿ ಕಟ್ಟೆಗೆ ತುಂಬ ಸಿಂಪಲ್ ಆದಂತಹ ಒಂದು rangoli ನ ಹಾಕಿದೆ. ತುಂಬ ಈಸಿಯಾಗಿತ್ತು, ಬಟ್ ಚೆನ್ನಾಗಿ ಕಾಣಿಸುತ್ತೆ ಇದು. ಈ ರೀತಿ ಹಾಕಿ ಯಾವುದಾದ್ರೂ ಬಾಗಿಲು ಮುಂದೆ ನಾವು ಹೊಸ್ಲತ್ರ ಹಾಕ್ತೀವಲ್ಲ, ಅಲ್ಲೂ ಕೂಡ ಹಾಕ್ಬೋದು. ತುಳಸಿ ಕಟ್ ತುಳಸಿ ಕಟ್ಟೆಗೂ ಕೂಡ ನಾವು ಹಾಕ್ಬೋದು ನೋಡಿ. ಇಷ್ಟೇ ನಾನು ಹಾಕಿದ್ದು ತುಳಸಿ ಕಟ್ಟೆ ಮುಂದೆ. ಸೊ ಇದನ್ನು ಹಾಕ್ಬಿಟ್ಟು ಅದನ್ನು ಸ್ವಲ್ಪ ಏನು ಅಲ್ಲಿ ಸ್ವಲ್ಪ ಡಿಸೈನ್ನ ಮಾಡಿಬಿಟ್ಟು ನಂತರ ಶ್ರೀಕಾರವನ್ನು ಬರೆದೆ ಅಂತಲೇ ಹೇಳ್ಬೋದು rangoli ಹತ್ರ. ಯಾಕಂದರೆ ತುಳಸಿ ಕಟ್ಟೆ ಮುಂದೆ ಅಥವಾ ದೇವರ ಮುಂದೆ ಶ್ರೀಕಾರ ಹಾಕಿದ್ರೆ ತುಂಬಾ ಒಳ್ಳೆಯದು. ಇದನ್ನು ರೂಢಿ ಮಾಡ್ಕೊಳ್ಳಿ. ನಮ್ಗೆ ಯಾವುದೇ rangoli ಬರಲ್ಲ ಅಂತ ಅಂದಾಗ ಶ್ರೀಕಾರನ ಹಾಕ್ತಾ ಹೋಗಿ, ಆವಾಗ ತುಂಬಾ ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ಬೋದು. ಅದಾದಮೇಲೆ ತುಳಸಿ ಕಟ್ಟೆಗೆ ಹಂಗೇನೆ ಮತ್ತಿನ್ನೇನು ಅಂತ ಅಂದ್ಬಿಟ್ಟು ಅಲ್ಲೇ ದೀಪ ಇತ್ತು, ದೀಪ ಹಚ್ಬಿಟ್ಟು ಅಲ್ಲಿ ತುಳಸಿ ಕಟ್ಟೆಗೆ ನಮಸ್ಕಾರವನ್ನು ಹಾಕಿ ಬಂದೆ. ಎಲ್ಲರ ಮನೇಲೂ ತುಳಸಿ ಕಟ್ಟೆ ಇರಬೇಕು. ಯಾಕೆ ಅಂತಂದರೆ ತುಳಸಿ ಆಯುರ್ವೇದನೂ ಕೂಡ ಹೌದು, ಮತ್ತು ದೈವಶಕ್ತಿನೂ ಹೌದು. ಸೊ ತುಂಬ ಅನುಕೂಲ ಇದೆ. ತುಳಸಿ ಕಟ್ಟೆನ ಆದಷ್ಟು ಇಡೋಕ್ಕೆ ಪ್ರಯತ್ನ ಪಡಿ ಅಂತ ನಾನು ಹೇಳ್ತೀನಿ. ಯಾಕಂದರೆ ನಮ್ಮಲ್ಲೆಲ್ಲ ಇವಾಗ ಮನೆ ಮುಂದೆ ಜಾಗ ಇರಲ್ಲ ಗೊತ್ತು, ಆದರೆ ಒಂದು ಪಾಟ್ನ ಇಟ್ಬಿಟ್ಟು ಅಲ್ಲಿ ಒಂದು ತುಳಸಿ ಗಿಡ ಹಾಕೋದ್ರಿಂದ ತುಂಬ ಮನೆಗೆ ತುಂಬಾ ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ಬೋದು. ಸೊ ಅದಾದಮೇಲೆ ದೇವ್ರ ಮನೆಗೆ ಬಂದು ಅಲ್ಲಿಗೆ ರಂಗೋಲಿನ ಹಾಕಿ ಚಕ್ರ ಶಂಖ ಮತ್ತು ಶಕ ಶಂಖ ಮತ್ತು ಚಕ್ರವನ್ನು ಹಾಕಿ ಅಲ್ಲಿ ದೇವ್ರ ಮನೆಗೆ ರೆಡಿ ಮಾಡಿದೆ. ನಿನ್ನೆ ತುಂಬ ಹೂವೆಲ್ಲ ಖಾಲಿ ಮಾಡಿಬಿಟ್ಟಿದ್ದೆ ದೇವ್ರಿಗೆ ಹಾಕ್ಬಿಟ್ಟು, ಇವತ್ತು ಸ್ವಲ್ಪ ಕಮ್ಮಿ ಇತ್ತು, ಸರಿ ಅಂದ್ಬಿಟ್ಟು ಅದನ್ನೇ ಇಡೋಣ ಅಂತ ಅಂದ್ಬಿಟ್ಟು ಇವತ್ತು ಒಂದೊಂದು ಹೂವನ್ನೇ ಇಟ್ಬಿಟ್ಟು ಪೂಜೆಗೆಲ್ಲ ರೆಡಿ ಮಾಡಿದೆ. ಅಲ್ಲಿಂದ ಬಂದು ರಂಗೋಲಿನ ಹಾಕಿ ಅದಾದಮೇಲೆ ಪೂಜೆ ಮಾಡಿಬಿಟ್ಟು ಒಂದು ಮಂಗಳಾರತಿನ ಮಾಡಿ ಕೊನೆಗೆ ಟಿಫನ್ ಮಾಡಬೇಕು, ಬೇಗ ಟೈಮ್ ಆಗೋಯ್ತು ಅಂತ ಅಂದ್ಬಿಟ್ಟು ಅಲ್ಲಿಗೆ ಹೋದೆ. ರಾಯರ್ಗೊಂದು ನಮಸ್ಕಾರ ಹಾಕಿ ಮನೆ ದೇವ್ರಿಗೊಂದು ನಮಸ್ಕಾರ ಹಾಕಿಬಿಟ್ಟು ಆಮೇಲೆ ವೀಕ್ಷನ್ ಹೋಗಿ ಎಬ್ಬರಿಸ್ತಾ ಇದ್ದೆ. ವೀಕ್ಷ ಎದೊಳ್ತಾನೆ ಇರಲಿಲ್ಲ. ಸೊ ಟಿಫನ್ ಬೇಗ ರೆಡಿ ಮಾಡೋಣ ಅಂದ್ಬಿಟ್ಟು ಪುಳಿಯೋಗರೆ ಮಾಡಿಬಿಟ್ಟು ಇವತ್ತು ದಿನ ಆಗಿತ್ತು. ಸೊ ಮತ್ತೆ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೊಂದು rangoli ಜೊತೆಗೆ ನಿಮ್ಮ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. ಚೆನ್ನಾಗಿರಿ, ದೇವರು ಒಳ್ಳೇದು ಮಾಡಲಿ, ಲಕ್ಷ್ಮಿ ಎಲ್ಲರಿಗೂ ಹೊಳೀಲಿ ಅಂತ ಕೇಳ್ಕೊತ ಎಲ್ಲರೂ ಚಾನಲ್ನ ಪೂರ್ತಿಯಾಗಿ ನೋಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಕಮೆಂಟ್ಸ್ ಮತ್ತು ಲೈಕ್ ಮುಖಾಂತರ ತಿಳಿಸಿ.